ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನ. ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಅವರಿಗೆ ನೂರು ವರ್ಷಗಳಿಗೂ ಹೆಚ್ಚು ಕಾಲ ಆಯುಷ್ವಂತರಾಗಿ ಆರೋಗ್ಯವಂತರಾಗಿ ಬದುಕುವಂತ ಆಶೀರ್ವಾದ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥಿಸ್ತೇವೆ. ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಭಾರತಕ್ಕೆ ಒಂದು ಬಲ ಬಂದಿದೆ, ಭಾರತದ ಬಡವರಿಗೆ ಒಂದು ಶಕ್ತಿ ಬಂದಿದೆ. ಬಡವರಿಗೆ ಶಕ್ತಿ ಕೊಡುವಂತ ಯೋಜನೆಯನ್ನು ಅವ್ರು ರೂಪಿಸಿದ್ರು, ಭಾರತಕ್ಕೆ ಶಕ್ತಿ ಕೊಡುವಂತ ಯೋಜನೆಯನ್ನು ಅವ್ರು ರೂಪಿಸಿದ್ರು. ಅದರ ಪರಿಣಾಮ ಜಗತ್ತಿನಾದ್ಯಂತ ಭಾರತಕ್ಕೆ ಒಂದು ವಿಶೇಷ ಗೌರವ ಪ್ರಾಪ್ತಿಯಾಗಿದೆ. ಅಂತ ನಾಯಕತ್ವ ಸದಾಕಾಲ ಭಾರತಕ್ಕೆ ಸಿಗಲಿ, ದೇಶ ಮೊದಲು ಅನ್ನೋ ತತ್ವದೊಂದಿಗೆ ಕೆಲಸ ಮಾಡ್ತಕ್ಕಂಥ, ಬಡವರಿಗಾಗಿ ಕೆಲಸ ಮಾಡ್ತಕ್ಕಂಥ ನಾಯಕತ್ವ ಮತ್ತೆ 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 ಭಾರತಕ್ಕೆ ದೊರಕಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ.
ಬಾಯ್ ಹೊಡಿತೈತೆ.
ನಿನ್ನೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಸಾರ್ವಜನಿಕ ಜೀವನದ ಒಂದೇ ಒಂದು ಕಳಂಕ ಇಲ್ಲ ಅಂತ ಅವ್ರು ಹೇಳಿದ್ದಾರೆ.
ಹಿಂದೆ ಬಾ.
ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ ಬಯಸ್ತೇನೆ, ಅರ್ಕಾವತಿ ಹಗರಣ ಕಳಂಕ ಅಲ್ವಾ?
ಹೋಯ್ತಾಯ್ತಾ, ಇದ್ದಿದ್ದು ಹೋಯ್ತು. ಹಾಗೆ ಹಾಗೆ
ಅರ್ಕಾವತಿಯಲ್ಲಿ ಎಂಟುನೂರ ಎಂಬತ್ತು ಎಕರೆ ಲ್ಯಾಂಡ್ ಅನ್ನ ರೀಡು ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿ ಎಂಟು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ನಷ್ಟ ಮಾಡಿರೋದ್ರ ಬಗ್ಗೆ ಕೆಂಪಣ್ಣ ಆಯೋಗ ತನ್ನ ವರದಿಯಲ್ಲಿ ಕೊಟ್ಟಿದೆ. ಅದು ಕಳಂಕ ಆಗೋದಿಲ್ವಾ ತಮ್ಮ ಆಡಳಿತಕ್ಕೆ? ಮೂಡ ಸ್ಕ್ಯಾಮು ಒಂದೊಂದೇ ದಿನ ಬೆಳಗಾದ್ರೆ ಮೂಡಾದಲ್ಲಿ ನಡೀತಿರ್ತಕ್ಕಂಥ ಹಗರಣಗಳು, ಮೂಡಾದಲ್ಲಿ ನಡೆದಿರುವಂಥ ಮೋಸ, ಮೂಡಾದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಬಯಲಿಗೆ ಬರ್ತಾ ಇದ್ದಾವೆ. ಅದು ತಮ್ಮ ಆಡಳಿತದ ಕಳಂಕ ಅಂತ ಅನ್ಸೋದಿಲ್ವಾ? ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೀವೇ ಒಪ್ಕೊಂಡ್ರಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಲೂಟಿಯಾಗಿದೆ ಅಂತ ಹೇಳಿ. ನಿಮ್ಮ ಆಡಳಿತದ ಕಳಂಕ ಅಂತ ಅನ್ಸೋದಿಲ್ವಾ ನಿಮಗೆ? ಇವೆಲ್ಲ ಕಳಂಕದ ಕಳಂಕ ಅಲ್ಲದೆ ಇದ್ರೆ ಯಾವ್ದು ಕಳಂಕ? ಬೆಂಗಳೂರಿನಲ್ಲಿ ಒಂದು ಲ್ಯಾಂಡ್ ಕನ್ವರ್ಷನ್ ಮಾಡೋದಕ್ಕೆ ಇಪ್ಪತ್ತೈದು ಲಕ್ಷ ಕೊಡಬೇಕು. ಹಾಗೇನೆ ಭೂ ಭೂ ಪರಿವರ್ತನೆಗೆ ಇಪ್ಪತ್ತೈದು ಲಕ್ಷ ಕೊಡೋದಾದ್ರೆ ಪ್ಲಾನ್ ಸ್ಯಾಂಕ್ಷನ್ಗೆ ಸ್ಕ್ವೇರ್ ಫೀಟಿಗೆ ನೂರು ರೂಪಾಯಿ ಕೊಡಬೇಕು. ಅಂದ್ರೆ ವರ್ಷ ಒಂದು ತಿಂಗಳಿಗೆ ಎಂಟುನೂರಿಂದ ಸಾವಿರ ಕೋಟಿ ರೂಪಾಯಿ ಲಂಚದ ರೂಪದಲ್ಲಿ ಸಂಗ್ರಹ ಆಗ್ತಾ ಇದೆ. ಇದು ಕಳಂಕದ ಕಳ ಇದು ಕಳಂಕ ಆಗದೆ ಇದ್ರೆ ಇನ್ಯಾವ್ದು ಕಳಂಕ? ಇದೆಲ್ಲ ನಿಮ್ಮ ಆಡಳಿತದ ಕಳಂಕದ ಕಳಂಕ ಕಳಂಕ ಅಲ್ವೇ ಇದು ನಿಮ್ಮ ಆಡಳಿತಕ್ಕೆ? ಮತ್ತೆ ನೀವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿದ್ರೆ ನೀವು ನಿಜವಾಗಲೂ ವಿರೋಧ ಪಕ್ಷದವರ ಪ್ರಶ್ನೆಗೆ ಅವಕಾಶ ಕೊಡಬೇಕಿತ್ತು ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ. ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆಯನ್ನ ಎದುರಿಸಲಾರದೆ ಅಲ್ಲಿಂದ ಪಲಾಯನ ಮಾಡಿದವರು ಹೊರಗಡೆ ಬಂದು ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಳ್ತಿದ್ದೀರಿ. ಹೊರಗಡೆ ಬಂದು ನೀವು ಉತ್ತರ ಕೊಡಬೇಕಾದ ವೇದಿಕೆ ಅದು ನಿಜವಾಗ್ಲೂ ಕೂಡ ಅದು ವಿಧಾನಸಭೆ ವಿಧಾನ ಪರಿಷತ್ ಆಗಿತ್ತು. ಅಲ್ಲಿ ಯಾಕೆ ಪಲಾಯನ ಮಾಡಿದ್ರಿ? ಅಲ್ಲಿ ನೀವು ಸಿಗಾಕೊಳ್ತಿದ್ರಿ, ಅದಕ್ಕಾಗಿ ನೀವು ಪಲಾಯನ ಮಾಡಿದ್ರಿ. ಹೇಗೆ ನಿಮ್ದು ಕಳಂಕರಹಿತವಾಗಿರ್ತಕ್ಕಂಥ ಆಡಳಿತ ಹೇಳಿ? ಇಷ್ಟೆಲ್ಲ ಹಗರಣಗಳ ಮೇಲೆ ನಡೆದ ಮೇಲೂ ಕೂಡ ನಿಮಗೆ ನೀವೇ ಲಾಯರು ಆಗ್ತೀರಿ, ನಿಮಗೆ ನೀವೇ ಜಡ್ಜ್ಮೆಂಟು ಕೊಟ್ಕೊಳ್ತೀರಿ. ಲಾಯರು ನೀವೇ, ಜಡ್ಜು ನೀವೇ, ಇನ್ಯಾರು ನಿಮಗೆ ಜನ ಜಡ್ಜ್ಮೆಂಟ್ ಕೊಡ್ಬೇಕಾದ್ರೆ ಪ್ರಜಾಪ್ರಭುತ್ವದಲ್ಲಿ ನೀವಲ್ಲ, ರಾಜ್ಯದ ಜನ ಜಡ್ಜ್ಮೆಂಟ್ ಕೊಡ್ಬೇಕಾಗಿರೋದು. ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದ್ರೆ ನೀವು ತನಿಖೆಯನ್ನು ಎದುರಿಸೋದಕ್ಕೆ ಆ, ಹಿಂಜರಿತಿರ್ಲಿಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ತನಿಖೆ ಎದುರಿಸೋದಕ್ಕೆ ನಿಮಗೆ ಭಯ. ರಾಜ್ಯಪಾಲರ ವಿರುದ್ಧನೇ ಆ, ಚಳುವಳಿ ಎಬ್ಸುವಂತ ಮಾತಾಡಿದ್ರಿ ನೀವು. ಹಾಗಿದ್ದಾಗ ನಿಮ್ದು ಕಳಂಕರಹಿತ ಆಡಳಿತ ಅಂತ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಟ್ಬಿಡು ಕೊಡು ಕೊಟ್ಟು ದೊಡ್ಡ ದಾಸೋಳು ಚೆಂಡುವನ್ನ ರಾಜ್ಯದ ಜನರಿಗೆ ಮುಟ್ಸಿದ್ರೆ ನಾವೆಲ್ಲ ಮುಟ್ಕೊಂಡು ಸುಮ್ಮನೆ ಹೋಗ್ಬೇಕು. ನೀವೇ ಜಡ್ಜು, ನೀವೇ ಲಾಯರ್. ನಮ್ಮ ಹತ್ರ ನಮ್ಮ ಹತ್ರ ನೀವು ಕಳ ನೀವು ನಿಮ್ಮ ನಿಮ್ಮ ಆಡಳಿತ ಅದು ಕಳಂಕರಹಿತ ಅಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಸಾಕಷ್ಟು ಸಾಕ್ಷಿಗಳಿದಾವೆ. ವಿಧಾನಸಭೆಯ ವಿಶೇಷ ಅಧಿವೇಶನ ಕರೀರಿ, ಅಲ್ಲಿ ಚರ್ಚೆ ಮಾಡೋಣ. ನಿಮ್ಮ ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋಣ. ಭ್ರಷ್ಟಾಚಾರವೇ ಪ್ರಮುಖ ವಿಷಯವಾಗಲಿ, ಅದನ್ನೇ ಇಟ್ಕೊಂಡು ಚರ್ಚೆ ಮಾಡೋಣ.